thiruchitrambalam. Om Shiva thiruchitrambalam.
ಈಗಿನ ಕಾಲ ಆದರೂ ಸರಿ, ಯಾವ ಕಾಲ ಆದರೂ ಸರಿ, ಅರ್ಥ ಆಯ್ತಲ್ಲ? ಏನಾಗಬೇಕು ಅದೇ ಆಗುತ್ತೆ. ಅವ ಎಷ್ಟು ಆರೋಗ್ಯವನ್ನು ಕಾಪಾಡಿದರೂ ಅವ ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಬಂದು ಸತ್ತು ಹೋಗ್ತಾನೆ.
ಪ್ರವೇಶ ಫೈನಲ್ಗೆ ಏನ್ ಸಿಗ್ಬೇಕು ಅದೇ
ಫೈನಲ್ ಏನು ಸಿಗಬೇಕು ಅದೇ ಸಿಗುದು. ಇನ್ನು ಸಾವಿರ ದುರಭ್ಯಾಸಗಳಿರ್ತದೆ. ಡ್ರಿಂಕ್ಸ್ ಮಾಡೋದು, ಅರ್ಥ ಆಯ್ತಲ್ಲ, ಸ್ಮೋಕ್ ಮಾಡೋದು, ಇನ್ನು ಹೆಣ್ಣಿನ ಚಟ, ಅರ್ಥ ಆಯ್ತಲ್ಲ, ಅದು ಕೂಡ ದುರಭ್ಯಾಸ. ಅನೇಕ ರೀತಿಯ ದುರಭ್ಯಾಸಗಳಿದೆ ಅಲ್ವಾ? ಏನೆಲ್ಲ ಉಂಟು ಪ್ರಪಂಚದಲ್ಲಿ, ಎಲ್ಲ ದುರಭ್ಯಾಸದಲ್ಲಿ ಸಂಬಂಧಪಟ್ಟು ಒಂದು ದುರಭ್ಯಾಸ ಇದ್ದೇ ಇರ್ತದೆ ಒಬ್ಬನಿಗೆ ಅಲ್ವಾ?
ಇದ್ದೇ ಇರ್ತದೆ. ಖಂಡಿತ.
ಅವ ಬೇಕಾದ್ರೆ ಸ್ವಲ್ಪ ವರ್ಷ ಜಾಸ್ತಿ ಬದುಕ್ತಾನೆ. ಹೌದು, ಖಂಡಿತವಾಗಿಯೂ.
ದುರಭ್ಯಾಸ ಇರೋದು. ಓ.
ಯಾವುದೇ ಆರೋಗ್ಯ ಸಮಸ್ಯೆ ಇಲ್ಲದವರು ಎಷ್ಟು ಬೇಗ ಹೋಗಿಬಿಡ್ತಾರೆ, ಪಟ್ಟ ಅಂತೇಳಿ ಗೊತ್ತೇ ಆಗೋದಿಲ್ಲ.
ಹೌದು, ಅದು ಏನೋ ಮಾಡದೆ.
ಅರ್ಥ ಆಯ್ತಲ್ಲ?
ಹೌದು
ಹೇಗೆ ಅವರಿಗೆ ಕಾಯಿಲೆ ಬರ್ತದೆ ಅಂತಲೇ ಗೊತ್ತಾಗೋದಿಲ್ಲ. ಅವ್ರಿಗೆ ಯಾವುದೇ ಹ್ಯಾಬಿಟ್ ಇಲ್ಲ, ನಾನ್ ವೆಜ್ ಇಲ್ಲ, ಯಾವುದೇ ದುರಭ್ಯಾಸಗಳಿಲ್ಲ, ಡ್ರಿಂಕ್ಸ್ ಇಲ್ಲ, ಸಿಗರೇಟ್ ಇಲ್ಲ, ಯಾವುದಿಲ್ಲ ಅವರಿಗೆ.
ಬೇರೆ ಚಟಗಳಿಲ್ಲ.
ಅಲ್ವಾ? ಸತ್ಯ ಅಲ್ಲ
ಹೌದು, ಖಂಡಿತ. ಕಣ್ಣಿನ ಮುಂದೆ ನಡೀತಾ ಸತ್ಯ.
ಹೇಳುತ್ತಾರೆ, ಕಣ್ಣೀರಾಗ್ತಾರೆ. ಯಾವುದೇ ಅಭ್ಯಾಸಗಳಿಲ್ಲ ಆಯ್ತಪ್ಪ, ಎಷ್ಟು ಬೇಗ ಹೋಗಿಬಿಟ್ಟ.
ಹ್ಮ್.
ಆಗಲಿಕ್ಕೆ ಒಂದು ಆಕ್ಸಿಡೆಂಟ್, ಆಗಲಿಕ್ಕೆ ಒಂದು ಸಣ್ಣ ಒಂದು ಗಾಯ, ಆಗಲಿಕ್ಕೆ ಒಂದು ಸಣ್ಣ ಒಂದು ತಲೆನೋವು, ಆಗಲಿಕ್ಕೆ ಏನೋ ಒಂದು ಸಣ್ಣ ಒಂದು ಜ್ವರ ಕಾರಣ ಅಲ್ವಾ?
ಹ್ಮ್. ಹ್ಮ್.
ಸತ್ಯವನ್ನು ತಿಳಿದ ಉಂಟಲ್ವ, ಏನು ಬೇಕಾದಾಗಲಿ ನಮಃ ಶಿವಾಯ ಅಷ್ಟೇ.
ಪ್ರವೇಶ
ಏನು ಬೇಕಾದಾಗಲಿ ಸಾಯುವುದಂತೂ ಸತ್ಯ ಅಲ್ವ? ಇರುವಷ್ಟು ದಿನ ಸಂತೋಷದಲ್ಲಿರುವ ಇದನ್ನೆಲ್ಲ ನೀವು ಆಲೋಚನೆ ಮಾಡ್ತಾ ಹೋದರೆ ಅರ್ಥ ಆಯ್ತಲ್ವ?
ಒಂದಿನ ಹೋಗೋದು ಹೋದೆ.
ಬೇಕು ಬೇಡ ಅಂತ ಹೇಳೋದಿಲ್ಲ. ಒಂದು ಹಂತಕ್ಕೆ ನಾವು ಊಟ ಮಾಡೋದು ನಮಗೆ ಗೊತ್ತಾಗ್ತದೆ, ಎಲ್ಲರಿಗೂ ಗೊತ್ತಾಗ್ತದೆ, ಇದು ಒಳ್ಳೆಯದು ಇದು ಕೆಟ್ಟದ್ದು ಅಂತೇಳಿ.
ಅಷ್ಟೇ ಹಾ, ಹೌದು,
ಹಿಂದಿನ ಕಾಲದಲ್ಲಿ ಯಾರು ಇದು ವಿಟಮಿನ್ ಸಿ ವಿಟಮಿನ್ ಬಿ ಇದು ಊಟ ಮಾಡಿದರೆ ಅದಾಗ್ತದೆ, ಅದು ಊಟ ಮಾಡಿದರೆ ಇದಾಗ್ತದೆ ಅಂತೇಳಿ ಹೇಳಿ ಯಾರು ಹೇಳಲಿಲ್ಲ.
ಹೇಳಿಲ್ಲ.
ಹಸಿವೆ ಆಗ್ತಿತ್ತು, ಊಟ ಮಾಡ್ತಿದ್ರು, ಒಳ್ಳೆ ಊಟ ಮಾಡ್ತಿದ್ರು. ಅರ್ಥ ಆಯ್ತಲ್ವ? ಎಲ್ಲ ಸೊಪ್ಪು ಅದು ಇದೆಲ್ಲ ಬೆಳೀತಿತ್ತು, ಆ ಕಡೆ ಈ ಕಡೆ ಎಲ್ಲ ತಂದು ಊಟ ಮಾಡ್ತಾಯಿದ್ರು. ಆ ಭೂಮಿ ಚೆನ್ನಾಗಿತ್ತು, ಅರ್ಥ ಆಯ್ತಲ್ವ?
ಹೌದು, ಖಂಡಿತ.
ಆಗುವಂಥ ವಿಚಾರಗಳೆಲ್ಲ ಶಕ್ತಿ ಇತ್ತು. ಈಗ ಜನಸಂಖ್ಯೆ ಹೆಚ್ಚಾಗಿದೆ, ಭೂಮಿ ಎಲ್ಲ ವಿಷವಾಗಿದೆ. ಈಗ ವಿಷವಾದ ಭೂಮಿಯಲ್ಲಿ ಚಿಗುರುದು ಅದೇ ಗುಣ ಅಲ್ವಾ?
ಹೌದು.
ಆಗ ನಾವು ಊಟ ಮಾಡೋದಲ್ಲ ಏನು ಅಂತೇಳಿ ನಾವು ಆಲೋಚನೆ ಮಾಡಿದರೆ ಆಯಿತು. ಈಗಿನ ಕಾಲದಲ್ಲಿ ಮನುಷ್ಯನಿಗೆ ದುರಭ್ಯಾಸ ಬೇಕು ಅಂತಿಲ್ಲ. ಈಗಿನ ಕಾಲದಲ್ಲಿ ಮನುಷ್ಯನಿಗೆ ಆಹಾರವೇ ವಿಷವಾಗಿದೆ. ಆದ ಕಾರಣ ಹೇಳುದು, ಈ ಆಧ್ಯಾತ್ಮಿಕ ವಿಚಾರಗಳೆಲ್ಲ ಯಾರಿಗೂ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲಪ್ಪ, ಇದು ಬಹಳ ಕಷ್ಟ ಉಂಟು, ನೀವು ಊಟ ಮಾಡುವ ವಿಚಾರವೇ ಸರಿ ಇಲ್ಲ ಇಲ್ಲಿ, ಮತ್ತು ನಿಮಗೆ ಎಲ್ಲಿಂದ ಏಕಾಗ್ರತೆ ಬರ್ತದೆ? ಸತ್ಯದ ಅರಿವಾದವನ ಸ್ಥಿತಿಯೇ ಬೇರೆ ಇರ್ತದೆ. ಸತ್ಯದ ಅರಿವಾದವನ ಸ್ಥಿತಿಯೇ ಬೇರೆ ಇರ್ತದೆ. ಅವನನ್ನು ಅರ್ಥ ಮಾಡಿಕೊಳ್ಳೋದು ಅಷ್ಟು ಸುಲಭದ ವಿಚಾರ ಅಲ್ಲವೇ ಅಲ್ಲ. ಅರ್ಥ ಆಯ್ತಾ?
ಹೌದು.
ಅವನು ಯಾವ ಕ್ಷಣದಲ್ಲಿ ಹೇಗೆ ಇರ್ತಾನೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂಥವ ನಿಮ್ಮ ಜೀವನದಲ್ಲಿ ಸಿಕ್ಕಿದ್ರೆ ನೀವೆಲ್ಲ ಪುಣ್ಯವಂತರು ಅಂತ ಹೇಳ್ಬೋದು.
ಪ್ರವೇಶ್.
ನೀವೆಲ್ಲ ಖಂಡಿತವಾಗಿ ಮನುಷ್ಯರಾಗಿ ಹುಟ್ಟಿದ್ದಕ್ಕೆ ನಿಮಗೆಲ್ಲ ಒಂದು ಸಾರ್ಥಕತೆ ಉಂಟು ಅಂತ ಹೇಳೋದು.
ಪ್ರವೇಶ್.
ಮನುಷ್ಯ ಜನ್ಮಕ್ಕೊಂದು ಒಳ್ಳೆ ಒಂದು ಅರ್ಥ ಉಂಟು ಅಂತ ಹೇಳೋದು. ನೀವು
ಪ್ರವೇಶ್.
ಅಂಥ ಒಂದು ವ್ಯಕ್ತಿಯನ್ನು ಜೀವನದಲ್ಲಿ ಸ್ಪಂದಿಸಿದರೆ, ಅಂಥ ಒಂದು ಗುರುವಿನ ದರ್ಶನ ಮಾಡಿದರೆ, ಅರ್ಥ ಆಯ್ತಲ್ಲ? ನಮಃ ಶಿವಾಯ. ಗುರುವೇ ಶರಣಂ. thiruchitrambalam, thiruchitrambalam,
thiruchitrambalam.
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 ಗುರುವೇ ಶರಣು.
thiruchitrambalam.
thiruchitrambalam.
ಗುರುವೇ ಶರಣಂ.
ಪ್ರವೇಶ್.